ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ಜನಧ್ವನಿಯಾದ ಜಸ್ಟ್ ನ್ಯೂಸ್ಗೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ತಂದಿರೋದು ಸಾಮಾನ್ಯ ಸುದ್ದಿಯಲ್ಲ, ನಡುಕ ಹುಟ್ಟಿಸುವ ಸತ್ಯ. ಬಟ್ ಅದಕ್ಕೂ ಮುಂಚೆ ನಮ್ಮ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕಂದ್ರೆ ಇಂಥ ಸತ್ಯಗಳನ್ನು ಹೇಳೋದು ಎಲ್ಲರೂ ಅಲ್ಲ, ನಾವು ಮಾತ್ರ. ಹೌದು ಸ್ನೇಹಿತರೆ, ಇವತ್ತು ನಾವು ಹೇಳ್ತಾ ಇರೋದು ಸಾಮಾನ್ಯ ಸುದ್ದಿಯಲ್ಲ. ಹೆತ್ತು ಹೊತ್ತು ಸಾಕಿದ ತಂದೆ ತಾಯಿ, ರಕ್ತ ಹಂಚಿಕೊಂಡು ಹುಟ್ಟಿದ ಪ್ರೀತಿಯ ತಂಗಿ, ಒಂದು ಕುಟುಂಬಕ್ಕೆ ಆಸರೆಯಾಗಬೇಕಿದ್ದ ಮಗನೇ ಆ ಮನೆಯ ಪಾಲಿಗೆ ಯಮನಾಗಿ ಬಿಟ್ರೆ. ವಿಜಯನಗರ ಜಿಲ್ಲೆಯ ಕೊಟ್ಟೂರಿನಲ್ಲಿ ನಡೆದ ಈ ಘಟನೆ ಕೇಳಿದ್ರೆ ನಿಮ್ಮ ಮೈ ಜುಮ್ಮೆನುತ್ತೆ. ಪ್ರೀತಿ ಹಂಚಬೇಕಿದ್ದ ಕೈಗಳು ರಕ್ತದ ಮಡುವಿನಲ್ಲಿ ಆಟವಾಡಿವೆ. ಅಣ್ಣನ ಕ್ರೌರ್ಯಕ್ಕೆ ತಂಗಿ ಬಲಿಯಾಗಿದ್ದಾಳೆ. ಮಗನ ಮುನಿಸಿಗೆ ಹೆತ್ತವರು ಮಣ್ಣಾಗಿದ್ದಾರೆ.
ನಲ್ಲಿ ಒಂದು ಮರ್ಡರ್ ಕೇಸ್ ರಿಜಿಸ್ಟರ್ ಆಗಿದೆ. ಆ ಮರ್ಡರ್ ಕೇಸ್ ತನಿಖೆಯಲ್ಲಿ ಈ ದಿನ ಆ, ತಿಲಕ್ ನಗರ್ ಇನ್ಸ್ಪೆಕ್ಟ್ರು ಮತ್ತು ಅವ್ರ ತಂಡ ಬಂದು ಇಲ್ಲಿ ಸ್ಥಳ ಮಹಜರ್ ಮಾಡಿದ್ದಾರೆ. ಕೊಟ್ಟೂರು ಟೌನಲ್ಲಿ ಸ್ಥಳ ಮಹಜರ್ ಮಾಡಿ ಅನಂತರದಲ್ಲಿ ಅವರು ಲೋಕಲ್ ಅಸಿಸ್ಟೆನ್ಸ್ ಕೇಳಿದ್ರು, ಅದೆಲ್ಲ ನಾವು ಕೊಟ್ಟಿದ್ದೀವಿ. ಮತ್ತು ಎ ಸಿ ಅವರ ಸಮ್ಮುಖದಲ್ಲಿ ಅವರು ಎಕ್ಸಿಮೇಷನ್ ಪ್ರೋಸೆಸ್ ಮಾಡಿ ಆ, ಸದ್ಯ ಇವಾಗ ಪೋಸ್ಟ್ ಮಾರ್ಟಮ್ ಕೈಗೊಂಡಿದ್ದಾರೆ. ಆನಂತರದಲ್ಲಿ ಅವರು ತನಿಖೆನ ಮುಂದುವರಿಸ್ತಾರೆ.
ಅವನ ಹೆಸರು ಅಕ್ಷಯ್. ಮೇಲ್ನೋಟಕ್ಕೆ ಸಭ್ಯನಂತೆ ಕಾಣಿಸುತ್ತಿದ್ದ ಈತ ಅಕ್ಷರಶಃ ರಾಕ್ಷಸನಂತೆ ವರ್ತಿಸಿದ್ದಾನೆ. ತನ್ನ ತಂದೆ ತಾಯಿ ಮತ್ತು ತಂಗಿಯನ್ನು ರಹಸ್ಯವಾಗಿ ಕೊಲೆ ಮಾಡಿ ಯಾರಿಗೂ ತಿಳಿಯದಂತೆ ಹೂತು ಹಾಕಿದ್ದಾನೆ. ಅಷ್ಟಕ್ಕೆ ಈತನ ನಾಟಕ ನಿಲ್ಲಲಿಲ್ಲ. ಹತ್ಯೆ ಮಾಡಿದ ಬಳಿಕ ಏನೂ ಅರಿಯದವನಂತೆ ಬೆಂಗಳೂರಿಗೆ ಬಂದು ನನ್ನ ತಂದೆ ತಾಯಿ ತಂಗಿ ಕಾಣೆಯಾಗಿದ್ದಾರೆ ಎಂದು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾನೆ. ಕಾನೂನಿನ ಕಣ್ಣಿಗೆ ಮಣ್ಣೆರಚಲು ಹವಣಿಸಿದ್ದ ಈ ಕಿರಾತಕನ ಅಟ್ಟಹಾಸಕ್ಕೆ ಇಂದು ಕೊಟ್ಟೂರಿನ ಜನ ಬೆಚ್ಚಿ ಬಿದ್ದಿದ್ದಾರೆ.
ಸರ್, ನಮ್ದೇನು ಇಲ್ಲ. ಅವ್ನು ಏನಾದರೂ ಮಾಡಿದ್ದೆ ಆದ್ರೆ ಸರ್, ಅವ್ನು ಯಾವುದೇ ಕಾರಣಕ್ಕೂ ನಮ್ಮ ನಮ್ಮ ರಾಜ್ಯದಾಗ ಇರ್ಕೂಡ್ದು, ಅವ್ನು ಹೊರಕ್ಕೂ ಬರ್ಬಿಡ್ದು ಅಂತ ಶಿಕ್ಷೆ ಆಗಿ ನಮ್ದೇನಿಲ್ಲ ಸರ್. ಯಾಕೆ ಗೊತ್ತಾ? ಸ್ವಂತ ತಂದೆ ತಾಯಿ ತಂಗಿರೇ ಕಡ್ದ್ರಲ್ಲ ಅವನು, ಅವ್ನು ಹೊರಗೆ ಬಂದು ನಮ್ಮನ್ನೆಲ್ಲ ಕಡಿಯಲ್ಲ ಅನ್ನೋದು ಎಲ್ಲ ಅವ್ನು ನಂಬೋದು ಹೆಂಗೆ ನಾನು? ಅವ್ನಿಗೆ ಶಿಕ್ಷೆ ಆಗಲಿ ಸರ್, ನಂದೇನು ಅಭ್ಯಂತರ ಇಲ್ಲ. ನಮ್ಮ ಕುಟುಂಬದಾಗ ಎಲ್ಲರಿಗೂ ಹೇಳ್ತೀನಿ, ನೀವು ಯಾವುದೇ ಕಾರಣಕ್ಕೂ ಅವ್ನು ಬಿಡ್ತಾ ಅಂತ ವಿಚಾರಗಳು ನನ್ನ ಹತ್ರ ತರಬೇಡ್ರಿ ಅಂತ ನಾನು ಸಾರಿ ಸಾರಿ ಹೇಳ್ತೀನಿ ಸರ್. ಪ್ರಸನ್ನ ಅಂತ ಹೇಳಿ ಸರ್, ಎಚ್ ಪ್ರಸನ್ನ ಅಂತೇಳಿ.
ಪೊಲೀಸರ ಹದ್ದಿನ ಕಣ್ಣಿನ ತನಿಖೆಯ ಮುಂದೆ ಈ ಹಂತಕನ ಆಟ ಹೆಚ್ಚು ದಿನ ನಡೆಯಲಿಲ್ಲ. ಸತ್ಯ ಹೊರಬಂದಾಗ ಇಡೀ ನಾಡೇ ಮಮ್ಮಲ ಮರುಗಿದೆ. ಇಂದು ಆ ದುರ್ದೈವಿಗಳ ಶವಗಳನ್ನು ಹೊರತೆಗೆಯಲಾಗಿದೆ. ಸ್ಥಳದಲ್ಲಿ ಸ್ಮಶಾನ ಮೌನ ಆವರಿಸಿದೆ. ತಂಗಿಯ ಬದುಕಿಗೆ ಬೆಳಕಾಗಬೇಕಿದ್ದ ಅಣ್ಣ ಅವಳ ಕತ್ತು ಸೀಳಿ ಜೀವ ತೆಗೆದಿದ್ದಾನೆ ಅಂದರೆ ಈ ಕಲಿಗಾಲ ಎತ್ತ ಸಾಗುತ್ತಿದೆ ಎಂಬ ಪ್ರಶ್ನೆ ಮೂಡುತ್ತದೆ. ಆಸ್ತಿ ಆಸೆಯೋ ಅಥವಾ ವೈಯಕ್ತಿಕ ದ್ವೇಷವೋ, ಕಾರಣ ಯಾವುದಾದರೂ ಇರಲಿ, ಹೆತ್ತವರನ್ನು ಕೊಂದ ಈತನಿಗೆ ಕ್ಷಮೆ ಇದೆಯೇ? ಸಮಾಜ ತಲೆ ತಗ್ಗಿಸುವಂತೆ ಮಾಡಿದ ಈ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಇಂಥ ಕ್ರೂರ ಮನಸ್ಥಿತಿಯವರಿಗೆ ಕಠಿಣ ಶಿಕ್ಷೆಯಾಗಲಿ ಎಂದು ಆಶಿಸೋಣ. ನೀವು ಸತ್ಯದ ಜೊತೆ ಇದ್ರೆ Just News ಜೊತೆ ಇರಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಾಳೆ ಮತ್ತೊಂದು ಸತ್ಯದೊಂದಿಗೆ ಮತ್ತೆ ಭೇಟಿಯಾಗೋಣ. Good bye.